Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕದ ಲೇಡಿ ಸಿಂಗಂ ಹುಬ್ಬಳ್ಳಿಯ ಬಾಲಕಿ ಹಂತಕನನ್ನ ಎನ್ಕೌಂಟರ್ ಮಾಡಿದ ಗಟ್ಟಿಗಿತ್ತಿ psi Annapurna ರಂಗಪ್ಪ ಮುಕ್ಕಣ್ಣವರ್ ಬಗ್ಗೆ ಹೇಳ್ತೀನಿ. ಯಾರು ಈ psi Annapurna? ಇವರ ಕುಟುಂಬದ ಹಿನ್ನೆಲೆ ಏನು? ಐಎಎಸ್ ಮಾಡಬೇಕೆಂದಿದ್ದ ಅನ್ನಪೂರ್ಣ ಪೊಲೀಸ್ ಅಧಿಕಾರಿಯಾದ ಕಥೆ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಎಸ್ ಸ್ನೇಹಿತರೆ, ಅನ್ನಪೂರ್ಣ ರಂಗಪ್ಪ ಮುಕ್ಕಣ್ಣವರ್ ಇವತ್ತು ಇಡೀ ರಾಜ್ಯವೇ ಹೆಮ್ಮೆ ಪಡ್ತಿರೋ ಪೊಲೀಸ್ ಅಧಿಕಾರಿ. ಏನೂ ಅರಿಯದ ಐದೇ ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಕೊಂದ ಪಾಪಿಯನ್ನ ಎನ್ಕೌಂಟರ್ ಮಾಡಿದ ಲೇಡಿ ಸಿಂಗಂ ಅನ್ನಪೂರ್ಣ ಅವರ ಬಗ್ಗೆ ತಿಳಿದುಕೊಳ್ಳೇಬೇಕು. ಪುಟ್ಟ ಕಂದಮ್ಮನನ್ನ ಕೊಂದ ಪಾಪಿ ರಿತೇಶ್ನನ್ನ ದಯವಿಟ್ಟು ತಮ್ಮ ಕೈಗೆ ಒಪ್ಪಿಸಿ ಅಂತ ಹುಬ್ಬಳ್ಳಿ ಜನ ಒತ್ತಾಯಿಸ್ತಾ ಇದ್ರು. ಆ ಕ್ರೂರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಇಡೀ ರಾಜ್ಯದ ಜನ ಬಯಸಿದ್ವಿ. ಜನ ಬಯಸಿದ್ದ ಹಾಗೂ ಎಂದೆಂದೂ ಮರೆಯದ ತೀರ್ಪನ್ನ psi Annapurna ಕೊಟ್ಬಿಟ್ಟಿದ್ದಾರೆ. ಸ್ಥಳ ಮಹಜರಿಗೆ ಹೋದಾಗ ಪೊಲೀಸರ ಮೇಲೆಯೇ ದಾಳಿಗೆ ಮುಂದಾದ ಆರೋಪಿ ರಿತೇಶ್ಗೆ ಅನ್ನಪೂರ್ಣ ಗುಂಡು ಹೊಡೆದಿದ್ದಾರೆ. ಅನ್ನಪೂರ್ಣ ಎನ್ಕೌಂಟರ್ಗೆ ಪಾಪಿ ಸತ್ತು ಹೋಗಿದ್ದಾನೆ. ಅನ್ನಪೂರ್ಣ ನೀಡಿದ ಅಂತಿಮ ತೀರ್ಪಿಗೆ ಜನ ಬಹುಪರಾಕ್ ಅಂತಿದ್ದಾರೆ. ಪೊಲೀಸ್ ಅಂದ್ರೆ ಹಿಂಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಹಾ, ಮೊದಲಿಗೆ ಒಂದ್ ವಿಚಾರ ಹೇಳ್ಬಿಡ್ತೀನಿ. ರಾಜ್ಯದ ಇತಿಹಾಸದಲ್ಲಿ ಹುಬ್ಬಳ್ಳಿಯಲ್ಲಿ ಭಾನುವಾರ ನಡೆದ ಎನ್ಕೌಂಟರ್ ಹೊಸ ಅಧ್ಯಾಯವಾಗಿ ಸೇರ್ಪಡೆಗೊಂಡಿದೆ. ಅಶೋಕನಗರ ಠಾಣೆಯ psi Annapurna ಎನ್ಕೌಂಟರ್ ಮಾಡಿದ ಮೊದಲ ಮಹಿಳಾ ಪೊಲೀಸ್ ಅಧಿಕಾರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಂದಹಾಗೆ lady singham Annapurna ಆರ್ ಮುಕ್ಕಣ್ಣವರ್ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗುಜನಟ್ಟಿ ಗ್ರಾಮದವರು. ಎರಡು ಸಾವಿರದ ಹದಿನೆಂಟನೇ ಬ್ಯಾಚ್ನ ಪೊಲೀಸ್ ಅಧಿಕಾರಿ ಅನ್ನಪೂರ್ಣ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಬಿಎಸ್ಸಿ ಪದವಿ, ಬೆಂಗಳೂರಿನ ಜಿಕೆವಿಕೆಯಲ್ಲಿ ಎಂಎಸ್ಸಿ ಮಾಡಿದ್ದಾರೆ. ಎಂಎಸ್ಸಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್, ಅರ್ಥಾತ್ ಚಿನ್ನದ ಪದಕ ಮುಡಿಗೇರಿಸಿಕೊಂಡವರು. ಅನ್ನಪೂರ್ಣ ತಂದೆ ರಂಗಪ್ಪ ಮತ್ತು ತಾಯಿ ಕೆಂಚವ್ವ. ರಂಗಪ್ಪ ಕೆಂಚವ್ವ ದಂಪತಿಯ ಕೊನೆಯ ಪುತ್ರಿ ಅನ್ನಪೂರ್ಣ. ಇವರಿಗೆ ನಾಲ್ಕು ಜನ ಅಣ್ಣಂದ್ರು, ನಾಲ್ಕು ಜನ ಅಕ್ಕಂದ್ರು. ಬಾಲ್ಯದಲ್ಲೇ ತಂದೆಯನ್ನ ಕಳೆದುಕೊಂಡ ಅನ್ನಪೂರ್ಣ ಅವರನ್ನ ತಾಯಿ ಕೆಂಚವ್ವ ಬೆಳೆಸಿದ್ರು. ತಂದೆ ತೀರ್ಕೊಳ್ಳುವಾಗ ಅನ್ನಪೂರ್ಣ ಅವರಿಗೆ ಕೇವಲ ಎಂಟು ವರ್ಷ. ಪ್ರಾಥಮಿಕ ಶಾಲಾ ಹಂತದಿಂದಲೂ ಅನ್ನಪೂರ್ಣ ಬಹಳ ಚುರುಕು. ಐಎಎಸ್ ಅಧಿಕಾರಿಯಾಗಬೇಕೆಂಬ ಆಸೆಯನ್ನ ಹೊಂದಿದ್ರು. ಆದರೆ psi ಪರೀಕ್ಷೆಯಲ್ಲಿ ಪಾಸಾಗಿ ಕೆಲಸ ಸಿಕ್ಕಿದ್ರಿಂದ ಇದರಲ್ಲೇ ಮುಂದುವರೆದಿದ್ದಾರೆ.
ಹುಬ್ಬಳ್ಳಿ ಶಹರ ಠಾಣೆ, ಸಿಇಎನ್ ಠಾಣೆಯಲ್ಲಿ ಕರ್ತವ್ಯ ಮಾಡಿದ್ರು. ಸದ್ಯ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿದ್ದಾರೆ. ಇನ್ನು ಅನ್ನಪೂರ್ಣ ಸಾಧನೆಯನ್ನ ರಾಜ್ಯ ಸರ್ಕಾರ ಕೂಡ ಮೆಚ್ಚಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್ಕಾರಿ ನೌಕರರಿಗೆ ರಾಣಿ ಚೆನ್ನಮ್ಮ ಪ್ರಶಸ್ತಿ ಕೊಡಬಹುದು ಅನ್ನೋದಾದ್ರೆ ಅನ್ನಪೂರ್ಣ ಹೆಸರು ಮೊದಲಿರುತ್ತೆ. ಅತ್ಯುತ್ತಮ ಪದಕ ನೀಡಬೇಕು ಅಂತ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಶಿಫಾರಸು ಮಾಡ್ತೀನಿ ಅಂದಿದ್ದಾರೆ. ಸಚಿವ ಸಂತೋಷ್ ಲಾಡ್ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಅನ್ನಪೂರ್ಣಗೆ ಸಲ್ಯೂಟ್ ಹೊಡೆದಿದ್ದಾರೆ. ಶೇಕ್ ಹ್ಯಾಂಡ್ ಮಾಡಿ ಗೆಟ್ ವೆಲ್ ಸೂನ್ ಅಂದಿದ್ದಾರೆ. ನಮ್ಮ ಕಡೆಯಿಂದಲೂ ಅನ್ನಪೂರ್ಣಗೆ ಈ ಮೂಲಕ ಸಲ್ಯೂಟ್. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಸಪೋರ್ಟ್ ಇರಲಿ.